ಇವತ್ತೇನಾಗೈತಿ, ಅಹಂ ಅನ್ನು ರಾಕ್ಷಸ ಹುಟ್ಟಿದಾನ ಇಲ್ಲಿ ಭಸ್ಮಾಸುರ. ಧಾರವಾಡದ ಬೆಲ್ಲದ ಒಬ್ಬ ದೊಡ್ಡ ರಾಕ್ಷಸ, ಗೋಮುಖ ವ್ಯಾಘ್ರ ರಾಕ್ಷಸ. ಮನಿ ಮುಂದಿನ ಜಾಗ, ಬಾವಿ ಜಾಗ ನುಂಗಿ ಕೂತಾರ ಬೆಲ್ಲದವ್ರ. ಕಾರ್ಪೊರೇಷನ್ ಜಾಗ ರೆಸೊಲ್ಯೂಷನ್ ಇಂದ ಬೆಲ್ಲದ ನಗರ ಅಂತ ಒಂದ್ ಕಡೆ ಇಟ್ಟಾರ. ಇದ್ರಾಗ ಎಲ್ಲೇ ರಾಜೀವ್ ಗಾಂಧಿ ನಗರದಾಗ ರೆಸೊಲ್ಯೂಷನ್ ಇಲ್ಲ. ಈ ಹೋರಾಟ ಕಡಪ ಮೈದಾನ ಉಳಿಸ್ರಿ, ಬ- ಬೆಲ್ಲದವ್ರಿಗೆ ಬಗಾಸ್ರಿ. Commissioner, you are not a agent of Bellad, you are not agent of mayor, you are a worker of twenty lakhs people ಅಂತ ಹೇಳಿ ನಿಮ್ಮ ನಿಮ್ಮ ಮುಖಾಂತರ ಹೇಳ್ತೇನೆ. ಕಮಿಷನರ್, ಮೇಯರ್ ನೀ ಕೈಗೊಂಬೆ ಅಲ್ಲಮ್ಮ. ನೀನು ಮೇಯರು ಪ್ರಥಮ ಪ್ರಜೆ, ಬೆಲ್ಲದ ಮನಿ ಪ್ರಥಮ ಪ್ರಜೆ ಅಲ್ಲ.
ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ಗೆ ಸ್ವಾಗತ. ನಾನು ಸುಭಾಷ್ ಮುಳ್ಳೂರ್. ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮುಖಂಡರಿಂದ ಧಾರವಾಡ ನಗರದಲ್ಲಿ ಬೃಹತ್ ಪ್ರತಿಭಟನೆ. ಕಮಿಷನರ್, ಮೇಯರ್, ಶಾಸಕ ವಿರುದ್ಧ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮುಖಂಡರ ಆಕ್ರೋಶ. ಧಾರವಾಡ ಉತ್ತರ ಕರ್ನಾಟಕದ ಪ್ರಸಿದ್ಧ ಧಾರವಾಡ ಜಂಬೂ ಸವಾರಿ ನಿಯಮಿತ ಏರ್ಪಡಿಸುವ ವಸ್ತು ಪ್ರದರ್ಶನ ಮಳಿಗೆಗಳನ್ನು ನಿರ್ಬಂಧನಗೊಳಿಸುವಂತೆ ಶಾಸಕ ಬೆಲ್ಲದ್ ಪ್ರಯತ್ನಿಸುತ್ತಿದ್ದಾರೆ ಎಂದು ಆರೋಪಿಸಿ ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ್ ಚಿಂಚೋರೆ ಹಾಗೂ ಜೆಡಿಎಸ್ ಮುಖಂಡ ಗುರುರಾಜ್ ಹುಣಶಿಮರದ ಆಕ್ರೋಶ ವ್ಯಕ್ತಪಡಿಸಿ ಶಾಸಕ ಅರವಿಂದ್ ಬೆಲ್ಲದ್, ಕಮಿಷನರ್ ರುದ್ರೇಶ್ ಗಾಳಿ ಮತ್ತು ಮೇಯರ್ ಜ್ಯೋತಿ ಪಾಟೀಲ್ ವರ್ತನೆ ಖಂಡಿಸಿ ಹರಿಹಾಯ್ದರು. ನಗರದ ಕಡಪ ಮೈದಾನದ ಕಲಾಭವನ ಆವರಣದಲ್ಲಿ ಪ್ರತಿ ವರ್ಷ ದಸರಾ ಜಂಬೂ ಸವಾರಿ ನಿಯಮಿತ ಒಂದು ತಿಂಗಳವರೆಗೆ ಹಿಂದೂ ಸಂಪ್ರದಾಯದ ಮತ್ತು ನಾಡಹಬ್ಬ ದಸರಾ ನಿಯಮಿತ ವಸ್ತು ಪ್ರದರ್ಶನ ಏರ್ಪಡಿಸುತ್ತಾ ಬರಲಾಗಿದೆ. ಆದರೆ ಈ ಬಾರಿ ಧಾರವಾಡ ಜಂಬೂ ಸವಾರಿ ವಸ್ತು ಪ್ರದರ್ಶನಕ್ಕೆ ಮಳಿಗೆಗಳಿಗಾಗಿ ಶಾಸಕ ಬೆಲ್ಲದ್ ಅಡ್ಡುಗಾಲು ಹಾಕಿ ಮೇಯರ್ ಮತ್ತು ಕಮಿಷನರ್ ಬಳಸಿಕೊಂಡು ವಸ್ತು ಪ್ರದರ್ಶನ ಮಳಿಗೆಗಳಿಗಾಗಿ ನಿರ್ಬಂಧ ಹೇರುವಂತೆ ಒಳಸಂಚು ಮಾಡುತ್ತಿದ್ದಾರೆಂದು ಆರೋಪಿಸಿ ಮಾತನಾಡಿದ ದೀಪಕ್ ಚಿಂಚೋರೆ ಅವರು, ಶಾಸಕ ಬೆಲ್ಲದ್ ಅವರು ಧಾರವಾಡದಲ್ಲಿ ಗೋಮುಖ ವ್ಯಾಘ್ರ ರಾಕ್ಷಸರಾಗಿದ್ದಾರೆ ಎಂದು ಅರವಿಂದ್ ಬೆಲ್ಲದ್ ಅವರನ್ನು ರಾಕ್ಷಸಕ್ಕೆ ಹೋಲಿಸಿದರು.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಮತ್ತು ಇಲ್ಲಿ ಬಂದಂತ ಎಲ್ಲ, ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರದಿಂದ ಕಾರ್ಪೊರೇಟರ್ ಆದಂತ ಎಲ್ಲ ಸಹೋದರ ಸಹೋದರಿಯರಿಗೆ ಸ್ವಾಗತ ಬಯಸ್ತೇನೆ. ಇದು ಪಕ್ಷಾತೀತ ಹೋರಾಟ. ಇವತ್ತ ಹುಣಸಿ ಮರದವರು ಇಲ್ಲಿ ಹತ್ತೊಂಬತ್ತು ವರ್ಷದಿಂದ ದಸರಾ ಉತ್ಸವ ಜಂಬೂ ಸವಾರಿ ಮಾದರಿಯಾಗಿ, ಮೈಸೂರು ಹೆಂಗ್ ಮಾದರಿ ಐತಿಲ್ಲ, ಆ ಮಾದರಿಯಾಗಿ ಇಲ್ಲಿ ಮಾಡ್ಕೊಂತ ಬಂದಾರ. ನಾನ್ ಸುಮಾರು ಇಪ್ಪತ್ತು ವರ್ಷ ಅಲ್ಲಿ ಕಾರ್ಪೊರೇಷನ್ದಾಗ ಇದ್ದಾಗ ಅವ್ರಿಗೆ ಪ್ರತಿ ಸಲ ನಾವು ರೀಸನೇಬಲ್ ರೇಟ್ನಾಗ ನಾನು, ಪಾಂಡುರಂಗ್ ಪಾಟೀಲ್, ದಾನಪ್ಪ ಕಬ್ಬೇರ್ ಇವರೆಲ್ಲರೂ ಕೂಡಿ ಕೊಡ್ತಿದ್ವಿ. ಇವತ್ತೇನಾಗೈತಿ, ಅಹಂ ಅನ್ನು ರಾಕ್ಷಸ ಹುಟ್ಟಿದಾನ ಇಲ್ಲಿ ಭಸ್ಮಾಸುರ. ಅಹಂ ಬ್ರಹ್ಮಾಸ್ಮಿ, ಅಹಂ ಎಲ್ಲ ಅಂತ ಹೇಳಿ ಹುಟ್ಟಿದಾನ. ಆ ರಾಕ್ಷಸಂದ ಏನಪ್ಪಾ ಅಂತಂದ್ರ, ಧಾರವಾಡದ ಅಂಬಾನಿ ಅವರು, ಧಾರವಾಡದ ಅಡಾನಿ. ಯಾರಿಗ್ ಗೊತ್ತ, ನಾಳೆ ಕಾರ್ಪೊರೇಷನ್ ಕಡಪ ಮೈದಾನ ಮತ್ ಕಲಾಭವನ್ ಖರೀದಿ ಮಾಡೋ ಲೆಕ್ಕದಾಗಿದ್ದಾರೋ ಯಾರಿಗ್ ಗೊತ್ತ. ಇಲ್ಲಿ ಶಾಸಕರು, ಇಲ್ಲಿ ಶಾಸಕರಿಗೆ ಅಹಂ ಅನ್ನೋದು ಹುಟ್ಟೈತಿ, ಪ್ರಿಸ್ಟೇಜ್ ಅನ್ನೋದು ಹುಟ್ಟೈತಿ. ಏನ್ ಪ್ರಿಸ್ಟೇಜ್ ಪಾ ಅಂತಂದ್ರ ಈ ಸಲ ಜಂಬೂ ಸವಾರಿ ಮಾಡುವಂಗಿಲ್ಲ ಇಲ್ಲೇ. ಹದಿನೈದು ಆ ಎರಡ್ ಸಾವಿರದ ಎಂಟರಾಗ ಎಂ ಎಲ್ ಎ ಆಗ್ಯಾರ ಡಿಲಿಮಿಟೇಷನ್ದಾಗ ಅವರು. ಆದ್ಮೇಲೆ ಇವತ್ತಿನ ಮಠ ಕಲಾಭವನ್ ಎರಡು ಸರ್ಕಾರ ಬಿಜೆಪಿ ಬಂದು ಕಲಾಭವನ್ ಇವತ್ತಿನ ಮಠ ಆಗಿಲ್ಲ. ಇವರು ಜನರೊಳಗೆ ಏನ ಹಿಂದೂ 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 ಗುತ್ತಿಗೆ ಹಿಡ್ದಾರ. ಆರ್ ಎಸ್ ಎಸ್ ಖುಷಿ ಮಾಡಾಕ ನಮ್ಮಲ್ಲಿ ಇದ್ರಾಗಿನ ದರ್ಗಾ ಸುದ ಕೆಡವಾಕ ಕಾರಣೀಭೂತರ ಅದ. ಇವತ್ತು ದಸರಾ ಹಬ್ಬ ಯಾರ ಮನಿ ಸತ್ತಲ್ಲ, ದಸರಾ ಹಬ್ಬ ಸಾರ್ವಜನಿಕರದು. ಇವತ್ತಿಲ್ಲಿ ಕಾಯಂ ಮಾಡ್ತಾ ಇರುವ ಹುಣಸಿ ಮರದವರು ಅವರಿಗೆ ತೊಂದರೆ ಆದಾಗ ಇದು ಸ್ಟ್ರೈಕಿಗೆ ಕೂಡ ಅಂದಾಗ ನಾನು ಬಂದ್ ಕೂತೆ. ಇವತ್ತು ಇವತ್ತಿಂದ ರಾಕ್ಷಸನ ಸಂಹಾರ ಮಾಡಕ್ ದಸರಾ ಐತಿ. ಧಾರವಾಡದ ಬೆಲ್ಲದ ಒಬ್ಬ ದೊಡ್ಡ ರಾಕ್ಷಸ, ಗೋಮುಖ ವ್ಯಾಘ್ರ ರಾಕ್ಷಸ, ಅವನು ಸಂಹಾರ ಮಾಡಕ್ ಇವತ್ತು ದಸರಾ ಮುಹೂರ್ತ ಫಿಕ್ಸ್ ಆಗೈತಿ. ಇವತ್ತು ದಸರಾ ಮುಹೂರ್ತ, ಇವತ್ತು ದಸರಾ ಮುಹೂರ್ತಕ್ಕ ಅವರಲ್ಲಿ ನಮ್ಮ ಸರ್ಕಾರ ಇದ್ದ, ನಮ್ಮ ಆಡಳಿತ ಇದ್ದ ನಮಗ ಮ್ಯಾಲ್ ತೋರಿಸಿ ಅವರಲ್ಲಿ ಕಮಿಷನರ್ಗ ಮೇಯರ್ಗ ಕೊಡ್ದಂಗ ಆಟ ಆಡಕತ್ತಾರ. ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿದೆ, ನಾವು ಹೋರಾಟಕ್ಕೆ ಇಳಿತೇವ್ರಿ, ಇವತ್ತು ನಮಗ್ ಬಾಳ ತ್ರಾಸ ಆಗೈತಿ, ಜನ ನನ್ ಕೇಳಾಕತ್ತಾರ ಅಂತ ಹೇಳಿದೆ. ಹೇಳಿ ಇವತ್ತು ಹೋರಾಟ ಸಾಂಕೇತಿಕ ಇದೆ. ಇವತ್ತಿನ ಹೋರಾಟ ಟೆಂಡರ್ ಕೊಡಕ ಬರಲ್ಲ ಅದ ಪ್ರಕ್ರಿಯೆ ಪ್ರಕಾರ. ಒಂದೇದ್ದು ಈ ಕಡಪ ಮೈದಾನ ಇತಿಹಾಸ ಗೊತ್ತೈತೇನ್ರಿ ಬೆಲ್ಲದವ್ರೇ? ಇಲ್ಲಿ ಸ್ವಾತಂತ್ರ್ಯ ಚಳವಳಿ ನಡಿಲಿಕ್ಕೆ ಭಾಷಣ ಮಾಡೋಕ ಪಬ್ಲಿಕ್ ಪ್ಲೇಸ್ ಇರ್ಲಿ ಅಂತ ಹೇಳಿ ಕಡಪ ಅನ್ನೋರು ಒಬ್ರು ದಾನ ಕೊಟ್ಟರ ಈ ಜಾಗ. ದಾನ ಕಡಪ ಅನ್ನೋರು ಈ ದಾನ ಕೊಟ್ಟಂತ ಜಾಗ ದಾನ ಕೊಟ್ಟದ್ರೊಳಗ ಇವ ಮೂರ್ ಕೋಟಿ ಕೆಲಸ ಮಾಡಿ ಅದ್ರಾಗ ಭ್ರಷ್ಟಾಚಾರ ಮಾಡಕ್ ನಿಂತಾನ. ಮುನ್ ಇವತ್ ಡಿಫಾರ್ಮೇಶನ್ ಕೇಸ್ ಹಾಕನ್ರಿ ತಾಕತ್ತಿದ್ರ. ಇವತ್ತಿನ ಮಠ ಮಾತಾಡಿಲ್ಲ ನಾನ. ಮನಿ ಮುಂದಿನ ಜಾಗ, ಬಾವಿ ಜಾಗ ನುಂಗಿ ಕೂತಾರ ಬೆಲ್ಲದವ್ರ ಕಾರ್ಪೊರೇಷನ್ ಜಾಗ. ಇವತ್ತು ನಾವು ಈ ಹೋರಾಟಕ್ಕೆ ಯಾಕೆ ಇದೇವಂದ್ರ, ಇನ್ನು ಮುಂದೆ ಧಾರವಾಡ ಏನು ಸಾಂಸ್ಕೃತಿಕ ನಗರ ಐತಲ್ಲ, ಈ ನಗರ ರೆಸೊಲ್ಯೂಷನ್ ಇಂದ ಬೆಲ್ಲದ ನಗರ ಅಂತ ಒಂದ್ ಕಡೆ ಇಟ್ಟಾರ. ಇದ್ರಾಗ ಎಲ್ಲೇ ರಾಜೀವ್ ಗಾಂಧಿ ನಗರದಾಗ ರೆಸೊಲ್ಯೂಷನ್ ಇಲ್ಲ. ಆದ್ರೂ ಇವತ್ತ ಈ ಹೋರಾಟ ಬರೇ ಇದು ದಸರಾ ಮುಹೂರ್ತದಲ್ಲ. ಈ ಹೋರಾಟ ಕಡಪ ಮೈದಾನ ಉಳಿಸ್ರಿ, ಬ- ಬೆಲ್ಲದವ್ರಿಗೆ ಬಗಾಸ್ರಿ. ಬೆಲ್ಲದವ್ರೆ, ಶೋರೂಮ್ ಹೆಚ್ಚಿಗೆ ಮಾಡ್ಕೋರಿ, ಆಸ್ತಿ ಹೆಚ್ಚಿಗೆ ಮಾಡ್ಕೋರಿ, ನಾವೇನ್ ಕೇಳುಲ್ಲ. ಆದ್ರ ಜನರ ಆಸ್ತಿ ಅಂತಂದ್ರೇನು? ಈ ಹಬ್ಬ ಹುಣ್ಣಿಮೆ ಮಾಡಕ್ ಒಂದು ಜಾಗ ಐತಿ, ಅದಕ್ ಸುದಕ್ ಅಡ್ಡ ಹಾಕಾಕತ್ತೀರಿ. ಗಾರ್ಡನ್ ಮಾಡಕ್ ಹೊಂಟ್ರ ಇಲ್ಲೇ ಗಾರ್ಡನ್ ಇಲ್ಲೇ ಇನ್ನೊಂದ್ ಐತಿ, ಗಿರಿಯವ್ರು ಕೊಟ್ಟಿದ್ದ ಆಜಾದ್ ಪಾರ್ಕ್, ಐವತ್ತು ಮೀಟರ್ ಇಲ್ಲದ. ನಿಮ್ ಉದ್ದೇಶ ಧಾರವಾಡದ ಅಂಬಾನಿ ಅಡಾನಿ ಆಗುವ ಉದ್ದೇಶ ಐತಿ. ನೀವು ಅಂಬಾನಿಯರಾಗ್ರಿ, ಅಡಾನಿಯರಾಗ್ರಿ, ಧಾರವಾಡದ ನಾಗರಿಕರು ಅಡ್ನಾಡಿದಾರ, ನಿಮ್ಗೆ ಗೊತ್ತಿಲ್ಲ. ಏಕ ಧಾರವಾಡಿ ಬರೋಬರ್ ಸೌ ಮಾರ್ವಾಡಿ ಅಂದ್ರ ಉದ್- ವ್ಯವಹಾರಸ್ಥರು. ಧಾರವಾಡದ ಜನ ಸುಮ್ ಕೂತಾರಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಏನ್ ತಿಳ್ಕೊಂಡ್ರಿ ಬೆಲ್ಲದವ್ರ? ನಮ್ಮ ಸರ್ಕಾರದ್ದು ಏ, ಜಿಲ್ಲಾ ಮಂತ್ರಿಗೆ ಪ್ರೆಷರ್ ಹಾಕ್ತಿರಿ, ಜಿಲ್ಲಾ ಮಂತ್ರಿಗೆ ನಾ ಎಂ ಎಲ್ ಎ ನಾ ಹೇಳಿದ್ದ ಆಗ್ಬೇಕಂತೀರಿ. ಇವತ್ತು ಜನ ಏನೈತೆ ಅನ್ನೋದು ಈ ಕಡಪ ಮೈದಾನದಾಗ ತೋರಿಸ್ಕೊಡ್ತಾರ. ಈ ಹೋರಾಟ ಉಗ್ರ ಆತೈತಿ. ಇವತ್ತು ನಮ್ಮ ಕಾರ್ಪೊರೇಟರ್ ಎಲ್ಲರೂ ಹಾಜರಿದ್ದಾರೆ, ವಿರೋಧಿ ಪಕ್ಷದ ನಾಯಕರು ಹಾಜರಿದ್ದಾರೆ, ನಮ್ಮ ಗೌರಿ ನಾಡಗೌಡ ಅವ್ರ ಮಹಿಳಾ ಅಧ್ಯಕ್ಷರಿದ್ದಾರೆ, ಅರವಿಂದ್ ಅವರಿದ್ದಾರೆ. ಇದಕ್ಕೆಲ್ಲ ನಾವು ಒಂದೇ ರಿಕ್ವೆಸ್ಟ್ ಮಾಡ್ತೀನಿ ಮಾಧ್ಯಮದವ್ರಿಗೆ, ನೀವು ಮಾಧ್ಯಮದ ಇವತ್ತು ನೇಪಾಳದಾಗ ಹೆಂಗ್ ಕ್ರಾಂತಿ ಆಗೈತಲ್ಲ, ಹಂಗ ಧಾರವಾಡದಾಗ ಒಂದು ಕ್ರಾಂತಿ ಆಗಿತ್ತು, ಎಚ್ಚರಿಕೆ ಅಂತ ಹೇಳ್ತೇನೆ ಅವ್ರಿಗೆ. ನೇಪಾಳದಾಗ ಏನ್ ಕ್ರಾಂತಿ ಆಗೈತಲ್ಲ, ಹಂಗ ಕ್ರಾಂತಿ ಧಾರವಾಡದಾಗ ಆದಿತ್ತು ಅಂತ ಎಚ್ಚರಿಕೆ ಅಂತ ಹೇಳ್ತೇನೆ. ನಾವೆಲ್ಲ ಸಮಾಜವಾದಿಗಳು, ನೀವೆಲ್ಲ ಏನ್ರಿ ಆಸ್ತಿ ಮಾಡ್ರಿ, ಏನ್ ಬೇಕಾದ್ ಮಾಡ್ರಿ, ಸಾವಿರಾರು ಕೋಟಿ ಮಾಡ್ರಿ, ನಮ್ಗೇನ್ ತಕರಾರಿಲ್ಲ. ಆದ್ರ ಜನರ ಆಸ್ತಿ ನುಂಗಾಕ್ ಕೂಡಬೇಡ್ರಿ ಬೆಲ್ಲದವ್ರೆ. ಈ ಆಸ್ತಿ ಕಡಪ ಮೈದಾನ ಜನರಿಗಾಗಿ, ಸ್ವಾತಂತ್ರ್ಯ ಯೋಧರಿಗಾಗಿ ಸ್ವಾತಂತ್ರ್ಯ ಭಾಷಣ ಮಾಡ್ಲಿಕ್ಕೆ ಕೊಟ್ಟಾರ. ಜಗನ್ನಾಥರಾವ್ ಜೋಶಿ ನಿಮ್ ಪಕ್ಷದವ್ರ, ಅಟಲ್ ಬಿಹಾರಿ ವಾಜಪೇಯಿ ನಿಮ್ ಪಕ್ಷದವ್ರ, ಅಡ್ವಾಣಿ ನಿಮ್ ಪಕ್ಷದವ್ರ, ಇಂದಿರಾ ಗಾಂಧಿ ನಮ್ ಪಕ್ಷದವ್ರು. ಇಲ್ಲಿ ಐತಿಹಾಸಿಕ ಭಾಷಣ ಮಾಡ್ಯಾರ್ರಿ. ಮಹಾತ್ಮ ಗಾಂಧಿ ಸುದಕ್ಕೆ ಇಲ್ಲಿ ಬಂದ್ ಹೋಗ್ಯಾರ್ರಿ. ಬೆಲ್ಲದವ್ರು ಇದು ಬ- ಬಂದ್ ಮಾಡಕ್ ನಿಂತೀರಿ. ಇವತ್ತು ಕೈ ಮುಗಿದ್ ಕೇಳ್ಕೊತೀನಿ, ಇವತ್ತು ಸಹಿ ಚಳವಳಿ ಆಗೈತಿ, ನಮ್ಗೆ ಅಲ್ಲಿ ದಸರಾ ಉತ್ಸವ ಮಾಡಕ್ ಕೊಡ್ರಿ, ನಾವ್ ಮಾಡ್ತೇವೆ ಅನ್ಕೊಳ್ಳಿ. ರಾತೋ ರಾತ್ ಕಾಂಟ್ರಾಕ್ಟರ್ ಹೇಳಿ, ಅದು ಇಲ್ಲಿಗಲ್ ಕಾಂಟ್ರಾಕ್ಟರ್ ಟೆಂಡರ್ ಪ್ರಕ್ರಿಯೆ ಅದು ಹೇಳಿ ಅವ್ರಿಗೆ ಉಸುಕ್ ಹಾಕು, ಕಡಿ ಹಾಕು, ನಾಳೆ ತೆಗ್ ತೆಗ್ಯಾಕ ಮಾಡ್ದಂಗ ಹಾಕು ಅಂತ ಇಂಥವೆಲ್ಲ ಹೇಳಾಕತ್ತೀರಿ. ಇವತ್ತು ನಾವು ಇವತ್ತು ಸಾಂಕೇತಿಕವಾಗಿ ಕೂತೇವೆ, ಇನ್ನು ದೊಡ್ಡ ಪ್ರಮಾಣದಾಗ ನಾವು ಮಾಡ್ತೇವೆ. Commissioner, you are not a agent of Bellad, you are not agent of mayor, you are a worker of twenty lakhs people ಅಂತ ಹೇಳಿ ನಿಮ್ಮ ನಿಮ್ಮ ಮುಖಾಂತರ ಹೇಳ್ತೇನೆ.
ಕಮಿಷನರ್, ನೀನು ಕಾನೂನಿನ ಚೌಕಟ್ಟಿನಾಗ ಮಾಡಪ್ಪ, ಬೆಲ್ಲದ ಖುಷಿ ಮಾಡುವಂತದ್ ಮಾಡ್ಬೇಡ. ಕಮಿಷನರ್, ಮೇಯರ್ ನೀ ಕೈಗೊಂಬೆ ಅಲ್ಲಮ್ಮ, ನೀನು ಮೇಯರು ಪ್ರಥಮ ಪ್ರಜೆ, ಬೆಲ್ಲದ ಮನಿ ಪ್ರಥಮ ಪ್ರಜೆ ಅಲ್ಲ. ನೀನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನತೆ ಪ್ರಥಮ ಪ್ರಜೆ. ನೀನೇ ತಾಯಿ, ನೀನೇ ತಂದಿ ನಮಗೆ, ನೀನೇ ಹಿಂಗ್ ಕೈಗೊಂಬೆ ಆದ್ರೆ ಏನಮ್ಮ? ಇವತ್ತು ಹೇಳ್ಬೇಕು, ಇವತ್ತು ರಾಣಿ ಕಿತ್ತೂರು ಚೆನ್ನಮ್ಮ ಹುಟ್ಟಿದ್ ನಾಡಿದು, ಕಿತ್ತೂರು ಚೆನ್ನಮ್ಮ ರಾಣಿಗತೆ ಹೇಳಮ್ಮ. ಇವತ್ತು ಹೇಳಮ್ಮ, ಕಿತ್ತೂರು ಚೆನ್ನಮ್ಮ ರಾಣಿಗತೆ ಹೇಳು, ನ್ಯಾಯ ಎಲ್ಲಿದೆ ಅಲ್ಲಿ ಇರ್ತೇನೆ ಅಂತ ಹೇಳು. ಮೇಯರ್ ಹನ್ನೆರಡು ತಿಂಗಳಾದ ಕೂಡ ಗೌನ್ ಕೆಳಗಿಳಿಸ್ತಾರೆ ಕಾಯ್ದೆಯಿಂದ. ಅಧಿಕಾರ ಶಾಶ್ವತ ಅಲ್ಲ, ಜನರ ಸೇವೆ ಶಾಶ್ವತ. ಮೇಯರ್ ಅವರೇ, ನಿಮ್ಗೆ ಇದು ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೇನೆ, ಇವತ್ತು ಎಚ್ಚರಿಕೆ ಗಂಟೆ ಹೊಡೆದಿದೆ. ಅಧಿಕಾರ ಶಾಶ್ವತ ಅಲ್ಲ, ಇನ್ನು ಆರು ತಿಂಗಳು ಇರ್ಬೋದು, ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ, ಸಂಸ್ಕೃತಿ ಉಳ್ಸಾಕ ಅಂತ ಹೇಳಿ ನಾ ಎಲ್ಲರ ಕೈ ಮುಗಿದ್ ಕೇಳ್ಕೊತೇನೆ. ಇವತ್ತು ಈ ಹೋರಾಟ ಸ್ಟಾರ್ಟ್ ಆಗೈತಿ, ಸಹಿ ಸಂಗ್ರಹಣೆ ಇವತ್ತಿಂದ ಎಲ್ಲ ಗಾಡಿ ನಿಲ್ಲಿಸ್ತೇವೆ, ಸಹಿ ಮಾಡ್ಕೋತೇವೆ. ನಾಳೆ ಮತ್ ಇನ್ನೂ ಬೇರೆ ರೀತಿ ಹೋರಾಟ ಮಾಡ್ತೇವೆ. ಕಮಿಷನರ್, ಇನ್ನು ಮೂರು ಗಂಟೆ ಒಳಗೆ ಇಲ್ಲಿ ಬರ್ಲಿಲ್ಲ ಅಂದ್ರೆ ನಾವು ನಿಮ್ಮ ಎಲ್ಲಾ ಕಾರ್ಯಕ್ರಮಕ್ಕ ಏನ್ ಮಾಡ್ಬೇಕಂತ ಶಕ್ತಿ ತೋರಿಸ್ತೇವೆ ಅಂತ ಈ ನಿಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತೇವೆ.
ಇವತ್ತು ಮೈಸೂರಲ್ಲಿ ಏನ ದಸರಾ ಉತ್ಸವ ನಡೆಯುತ್ತೆ, ಅದೇ ರೀತಿ ಪ್ರತಿ ಜಿಲ್ಲೆನೂ ಕೂಡ ದಸರಾ ಉತ್ಸವದಲ್ಲಿ ನಡೀತಾ ಇರುತ್ತೆ. ಸುಮಾರು ಧಾರವಾಡ ಭಾಗದಲ್ಲಿ ಇಪ್ಪತ್ತು ವರ್ಷಗಳ ಹಿಂದ ನಮ್ಮ ದಸರಾ ಸಮಿತಿಯ ಅಧ್ಯಕ್ಷರಾದಂತ ಗುರುರಾಜ್ ಹುಂಚಿಮರದವರ ಅಧ್ಯಕ್ಷತೆಯಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡೀತಾ ಇದೆ ಅಂತ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಮೊದಲೊಮ್ಮೆ ಹಿಂಗ ಮಾಡಬಾರ್ದು ಅಂತ ಅರವಿಂದ್ ಬೆಲ್ಲದವರು ದುಷ್ಟಶಕ್ತಿ ಹತ್ತೊಂಬತ್ತರಾಗ ನಾವು ಪೆಂಡಲ್ ಹಾಕಿದ ಮೇಲೆ ಹೊಸ ದರ ನಿಗದಿ ಮಾಡಿ ಇಲ್ಲ ಖಾಲಿ ಮಾಡ್ರಿ ಅಂತೇಳಿ ಹದಿಮೂರು ಲಕ್ಷ ರೂಪಾಯಿ ತುಂಬಿಸಿದ್ರಲ್ಲ. ಇವರ ಉದ್ದೇಶ ಧಾರವಾಡದಾಗಿನ ಸಂಸ್ಕೃತಿ ಉಳಿಬಾರ್ದು, ಯಾರು ಸಂಘಟನಾತ್ಮಕವಾಗಿರಬಾರ್ದು, ಯಾರಿಗೂ ಸರ್ಕಾರಿ ಸೌಲಭ್ಯಗಳು ಸಿಗಬಾರ್ದು, ಇವ್ರ ಮನ್ಯಾಗ ಹೋಗಿ ಇವ್ರ ಕೈಗೊಂಬೆ ಆಗಿದ್ದು ಮಾತ್ರ ನಡಿಬೇಕು ಅನ್ನುವಂತ ಒಂದು ದುಷ್ಟ ವಿಚಾರದಲ್ಲಿ ಹೊಂದಿರತಕ್ಕಂಥದ್ದು. ಮುನ್ನೂರ ಅರವತ್ತೈದು ದಿವಸದಾಗ ಎರಡು ನೂರು ದಿವಸ ಇವ್ರಿಗೆ ಊರಾಗಿರಂಗಿಲ್ಲ, ವಿದೇಶಗಳಲ್ಲಿ ಇರ್ತಾರ, ಬ್ಯಾರೆ ಬೇರೆ ವ್ಯವಹಾರಕ್ಕೆ ಹೋಗ್ತಾರ, ತಮ್ದು ಏನೇನೋ ಮಾಡ್ಕೊಂತಾರ. ಆದ್ರ ಈ ಊರಿನ ಸಮಸ್ಯೆ, ನಾಗರಿಕರ ಸಮಸ್ಯೆ, ಜನರ ಸಮಸ್ಯೆ ಅವ್ರಿಗೆ ಗೊತ್ತಿಲ್ಲ. ಇವತ್ತು ಇವತ್ತಿನವರೆಗೂ ಅವ್ರು ರಸೀಟಿ ಕೊಡ್ತಾ ಇಲ್ಲ. ಇವತ್ತವರೆಗೂ ಕೊಟ್ಟೇನೆ ಅಂತಿಲ್ಲ, ಬಿಟ್ಟೇನೆ ಅಂತಿಲ್ಲ. ಹನ್ನೆರಡನೇ ತಾರೀಕಿಂದ ಪ್ರಾರಂಭ ಮಾಡ್ತೇವೆ ಅಂತ ಮೂರು ತಿಂಗಳಿಂದ ಕೊಟ್ಟೇವು ನಾವು. ಮೂರು ತಿಂಗಳಿಂದ ಕೊಟ್ಟರು ಇವತ್ತವರೆಗೂ ಅದು ಕೊಟ್ಟಿಲ್ಲ, ಪತ್ರ ಇಲ್ಲ. ಇದು ಯಾವ ಆಡಳಿತ ಕಮಿಷನರ್ ಅವ್ರೆ? ಒಂದು ಕೊಟ್ಟೇನಾರ ಅಂತ ಹೇಳ್ಬೇಕು, ಇಲ್ಲ ಬಿಟ್ಟೇನಾರ ಅಂತ ಹೇಳ್ಬೇಕು. ಈ ಕೊಡ್ಬೇಕೋ ಕೊಡಬಾರ್ದು ಅಂತ ಡಿಸಿಷನ್ ತಗೊಳ್ತಕ್ಕಂಥ ಹಕ್ಕು ಮಹಾನಗರ ಸಭೆಯ ಸದಸ್ಯರು ಮತ್ತು ಮೇಯರ್ ಏನದಾರ ಅವ್ರ ಜವಾಬ್ದಾರಿ. ಈ ಎಂ ಎಲ್ ಎ ಏನ್ ಕಿತ್ತೀವಿ? ದಸರಾ ಕೆಡ್ಸಕ್ ಯಾರ ಕಾರಣ? ಅರವಿಂದ್ ಬೆಲ್ಲದನೇ ಕಾರಣ, ಬೇರೆ ಯಾರು ಇಲ್ಲ. ಅವರೇ ನೇರವಾಗಿರ್ತಕ್ಕಂಥ ಕಾರಣ. ಅವರು ಅಧಿಕಾರ ಶಾಶ್ವತವಾಗಿರ್ತೈತೆ ಅಂತ ತಿಳ್ಕೊಂಡಾರ. ಅದಕ್ಕ ನಾವು ಇಷ್ಟೇ ಹೇಳ್ತೇವೆ, ದಸರಾ ಉತ್ಸವಕ್ಕ ಕೂಡಲೇ ಮಾನ್ಯ ಕಮಿಷನರ್ ಅವರು ಕ್ರಮ ತಗೋಬೇಕು ಮತ್ತು ಅವಕಾಶ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯನ ಮಾಡ್ತೇನೆ.